Vijayavani Digital ಪ್ರೇಕ್ಷಕರಿಗೆ vijayavani ಸದಾ ಒಂದಿಲ್ಲ ಒಂದು ಹೊಸ ವಿಶೇಷ ದೃಶ್ಯಗಳ ಮೂಲಕ ವಿಶೇಷ ಮಾಹಿತಿಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ಬಿತ್ತರಿಸ್ಕೊಂಡು ಬಂದಿದೆ. vijayavaniಯ ಡಿಜಿಟಲ್ ವೀಕ್ಷಕರಿಗೆ ಇವತ್ತೊಂದು ಹೊಸ ಕ್ಷೇತ್ರವನ್ನು ಹೊಸ ಕಾರ್ಯಕ್ರಮದ ಮೂಲಕ ನಾನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇದು ದಿವ್ಯ ದರ್ಶನ. ದಿವ್ಯ ದರ್ಶನ ಅಂದ್ಕೂಡಲೇ ತಮ್ಮ ಗಮನಕ್ಕೆ ಬರಬಹುದು, ಇದು ಯಾವುದೋ ಒಂದು ಧಾರ್ಮಿಕ ಕ್ಷೇತ್ರದ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಶಾಂತ್ ರಿಪ್ಪನ್ಪೇಟೆ ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ ಅಂತ ಹೇಳಿ ನೀವು ಈಗಾಗಲೇ ಊಹಿಸ್ತಾ ಇರ್ಬೋದು. ಸತ್ಯವಾಗಲೂ ಹೌದು, ಇದು ದಿವ್ಯ ದರ್ಶನ. ಕೇವಲ ದಿವ್ಯ ದರ್ಶನ ಅಲ್ಲ, ಇದೊಂದು ಭವ್ಯ ದರ್ಶನ ಹಾಗೂ ನವ್ಯ ದರ್ಶನ. ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ಅತ್ಯಂತ ವಿಶೇಷವಾದಂಥ ಒಂದು ಮಹಾದ್ವಾರ ಒಂದು ಕ್ಷೇತ್ರವನ್ನು ಕೈಬೀಸಿ ಕರೀತಾ ಇರುವ ಹಾಗೆ ಕಾಣಿಸ್ತಾ ಇದೆ. ಖಂಡಿತ ಹೌದು, ಕೇವಲ ವಾಣಿಜ್ಯ ನಗರಿ hubballiಯಿಂದ ಹದಿನೆಂಟು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ Palikoppa ಎಂಬ ಸ್ಥಳದಲ್ಲಿ ಇಂಥದ್ದೊಂದು ಭವ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರ ಹಾಗೂ ನವ್ಯ ಕ್ಷೇತ್ರ ಇವತ್ತು ತಲೆ ಎತ್ತಿ ನಿಂತಿದೆ. ಆಸ್ತಿಕ ಬಂಧುಗಳನ್ನು, ಭಕ್ತ ಮಹಾಶಯರನ್ನು ಕೈಬೀಸಿ ಕರೀತಾ ಇದೆ. ಪುಣೆ ಮತ್ತು ಬೆಂಗಳೂರು ಹೈವೇಗೆ ಹೊಂದಿಕೊಂಡಿರ್ತಕ್ಕಂಥ ಆ ಪಿ ಬಿ ರಸ್ತೆ ಏನು ಕಾಣಿಸುತ್ತೆ, ಪಿ ಬಿ ರಸ್ತೆ ಅಂತ ಹೇಳಿ ಪ್ರ ಪ್ರಸಿದ್ಧವಾಗಿರ್ತಕ್ಕಂಥ ಪುಣೆ ಬೆಂಗಳೂರು ಹೈವೇಗೆ ಅತ್ಯಂತ ಹೊಂದಿಕೊಂಡೇ ಇರ್ತಕ್ಕಂಥ ಈ Palikoppa ಇದೊಂದು ಧಾರ್ಮಿಕ ಕ್ಷೇತ್ರ ಆಗಿ ಕೆಲವೇ ದಿನಗಳಲ್ಲಿ ಭಕ್ತರನ್ನ ಕೈಬೀಸಿ ಕರೆಯುವಂಥ ಒಂದು ಮಹತ್ವದ ಕ್ಷೇತ್ರ ಆಗಿ ಇವತ್ತು ಇದು ಪರಿವರ್ತನೆಗೊಳ್ತಾ ಇದೆ. ಇಲ್ಲಿರ್ತಕ್ಕಂಥ ಈ ಕ್ಷೇತ್ರ, ಈ Palikoppa ದ ಈ ಪುಣ್ಯಕ್ಷೇತ್ರದಲ್ಲಿ ಈಗಾಗಲೇ ಹಲವಾರು ದೇವಾಲಯಗಳ ಸಮುಚ್ಚಯವೇ ಇಲ್ಲಿ ತೆರೆದುಕೊಂಡಿದೆ. ಹಿಂದೂ ಧಾರ್ಮಿಕ ಸಂಸ್ಕೃತಿಯನ್ನು, ಹಿಂದೂ ಸಂಸ್ಕೃತಿಯ ಪುನರುತ್ಥಾನಕ್ಕಾಗಿ, ಹಿಂದೂ ಸಂಸ್ಕೃತಿಯನ್ನು ವಿಸ್ತರಿಸೋದಕ್ಕಾಗಿ ಸಾಕಷ್ಟು ಸತ್ಯಶುದ್ಧ ಸಂಕಲ್ಪವನ್ನು ಮಾಡಿದಂಥವರು ಈ ನಾಡು ಕಂಡಂತಹ ಶ್ರೇಷ್ಠ ಉದ್ಯಮಿ ಹಾಗೂ we are L ಸಮೂಹ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಡಾಕ್ಟರ್ vijay sankeshwar ಅವರು. ಡಾಕ್ಟರ್ vijay sankeshwar ಅವರ ಸತ್ಸಂಕಲ್ಪದ ಮೇರೆಗೆ ಅನಾವರಣಗೊಂಡಂತಹ ಈ ದೇವಾಲಯಗಳ ಸಮುಚ್ಚಯ ಯಾಕೆ ಹಾಗೆ ಕರಿತಾ ಇದ್ದೀನಿ ಅಂತಂದರೆ, ದೇವಾಲಯ ಅಂತಂದಾಗ ಒಂದೋ ಎರಡೋ ದೇವಸ್ಥಾನ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಹಜ. ಆದರೆ ದೇವಾಲಯಗಳ ಸಮುಚ್ಚಯ ಅಂತ ಹೇಳಿ ಉದ್ದೇಶಪೂರ್ವಕ ಕಾರ್ಯದ ಹಿನ್ನೆಲೆ ಏನಂತಂದರೆ, ಹೆದ್ದಾರಿಗೆ ಹೊಂದಿಕೊಂಡಿರುವಂಥ ಈ ಪ್ರಾಂಗಣದಲ್ಲಿ ಸುಮಾರು ಎಂಟತ್ತು ದೇವಾಲಯಗಳ ಒಂದು ಸಮುಚ್ಚಯವೇ ಇಲ್ಲಿ ಅನಾವರಣಗೊಂಡಿದೆ. ಅಂತಹ ದೇವಾಲಯಗಳ ಸಮುಚ್ಚಯದಲ್ಲಿ ಪ್ರಧಾನ ದೇವವಾಗಿ ಶಿವನ ಸಾನ್ನಿಧ್ಯ ಇಲ್ಲಿದೆ. ಅಂತಹ ಶಿವನ ಸಾನ್ನಿಧ್ಯವನ್ನು ಒಳಗೊಂಡು ಇಡೀ ದೇವಾಲಯದ ಆವರಣದಲ್ಲಿ, ಈ ದೇವಾಲಯಗಳ ಸಮುಚ್ಚಯದ ಆವರಣದಲ್ಲಿರ್ತಕ್ಕಂಥ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನಾನು ಈಗಾಗಲೇ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೆ. ಇಲ್ಲಿ ನೀವು ನೀವು ನೋಡ್ತಾ ಇರ್ತಕ್ಕಂಥದ್ದು ರಾಜಗೋಪುರ. ಶಿವ ಏನು ಪ್ರಧಾನ ದೈವವಾಗಿರ್ತಕ್ಕಂಥ ಶಿವನ ದೇವಾಲಯದ ಮುಂದಿರ್ತಕ್ಕಂತಹ ರಾಜಗೋಪುರ ಇಲ್ಲಿದೆ. ಈ ರಾಜಗೋಪುರದ ಮೂಲಕ ನಾನು ದೇವರ ದರ್ಶನಕ್ಕೆ ದೇವ ದೇವಾಲಯದ ಒಳಗಡೆ ನಾನು ಸಂಚಾರ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಹಿಂದೂ ಸಂಸ್ಕೃತಿಯನ್ನು ಅನಾವರಣಗೊಳಿಸ್ಲಿಕ್ಕಿರ್ತಕ್ಕಂತಹ ಒಂದು ಪ್ರಧಾನವಾದಂತಹ ಸ್ಥಾನ ಅಂತಂದರೆ ದೇವಾಲಯಗಳು. ದೇವಾಲಯಗಳಲ್ಲಿ ಯಾವುದೇ ಜಾತಿ, ಮತ ಇತ್ಯಾದಿ ಯಾವುದೇ ಸಂಕೋಲೆಗಳಿಲ್ಲದೆ ಒಗ್ಗಟ್ಟಿನಿಂದ, ಐಕ್ಯತೆಯಿಂದ ಎಲ್ಲರೂ ಬಂದು ದರ್ಶನವನ್ನು ಮಾಡ್ತಕ್ಕಂತಹ ವ್ಯವಸ್ಥೆ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈಗ ಇಲ್ಲೇನು ಕಾಣ್ತಾ ಇದೆ, ಇದು ಪ್ರಧಾನ ಶಿವನ ದೇವಾಲಯ, ಶಿವಮಂದಿರ ಅಂತ ಹೇಳಿ, ಶಿವಮಂದಿರ ಅಂತ ಹೇಳಿ ಈ ಒಟ್ಟಾರೆ ದೇವಾಲಯದ ಸಮುಚ್ಚಯಕ್ಕೆ ಕ ಹೆಸರನ್ನು ಇಟ್ ಇಡಲಾಗಿದೆ.
ಡಾಕ್ಟರ್ vijay sankeshwar ಅವರ ಸಂಕಲ್ಪದ ಮೇರೆಗೆ ಶಿವನ ದೇವಾಲಯ ಬಹಳ ಬೃಹತ್ತಾಗಿ ಇಲ್ಲಿ ತನ್ನ ಇರುವಿಕೆಯನ್ನು ಸಾಕ್ಷೀಕರಿಸಿದೆ. ಶಿವನ ದೇವಾಲಯದ ಮುಂಭಾಗದಲ್ಲಿ ನಂದಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ನಂದಿಯ ಮುಂದೆ ಶಿವನ ದೇವಾಲಯವನ್ನು ಪ್ರತಿಷ್ಠಾಪಿಸಲಾಗಿದೆ. ಶಿವನನ್ನು ಲಿಂಗ ರೂಪದಲ್ಲಿ ಇಲ್ಲಿ ನಾವು ಕಾಣಬಹುದು. ಯಾಕಂತಂದರೆ ಲಿಂಗ ಮಧ್ಯೆ ಜಗತ್ ಸರ್ವಂ ಅನ್ನುವ ಮಾತಿನ ಹಾಗೆ ಇಡೀ ಜಗತ್ತು ಲಿಂಗಮಯವಾಗಿದೆ. ಅಂತಹ ಲಿಂಗದ ಸ್ವರೂಪದಲ್ಲಿ ಶಿವನನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಶಿವನ ದೇವಾಲಯ ಇಲ್ಲಿ ಅನಾವರಣಗೊಂಡಿದೆ. ಶಿವ ಇದ್ದಲ್ಲಿ ಶಕ್ತಿ ಇದ್ದೇ ಇರಬೇಕು. ಯಾಕಂದರೆ ಅದನ್ನು ಅದಕ್ಕೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಕರೀತಾರೆ, ಶಿವಾದ್ವೈತ ಸಿದ್ಧಾಂತ ಅಂತ ಕರೀತಾರೆ. ಶಿವನ ಸಾನ್ನಿಧ್ಯ ಇರತಕ್ಕಂತಹ ಈ ಕ್ಷೇತ್ರದಲ್ಲಿ ಪಕ್ಕದಲ್ಲೇ ಶಕ್ತಿಯನ್ನು ಕೂಡ ಪ್ರತಿಷ್ಠಾಪಿಸಲಾಗಿದೆ. ಪಾರ್ವತಿಯ ದೇವ ದೇವಾಲಯವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಪಾರ್ವತಿ ಇಲ್ಲಿ ಶಿವನ ಅರ್ಧಾಂಗಿಯಾಗಿ ಹೇಗೆ ಶಿವ ಅರ್ಧನಾರೀಶ್ವರನಾಗಿ ತನ್ನ ದೇಹದಲ್ಲೇ ಹೇಗೆ ಆ ಶಕ್ತಿ ಮಾತೆಗೆ ಸ್ಥಾನವನ್ನು ಕೊಟ್ಟಿದ್ದಾನೋ ಅಂತಹ ಶಕ್ತಿಯ ಸ್ವರೂಪಿಣಿಯಾಗಿ ಪ ಆದಿಶಕ್ತಿ ಪರ ಪರ ಪಾರ್ವತಿ ದೇವಿ ಇಲ್ಲಿ ನೆಲೆಯೂರಿದ್ದಾಳೆ. ಗರ್ಭಗುಡಿಯ ಎಡಭಾಗದಲ್ಲಿ ಮಹಾಮಾತೆ ಪಾರ್ವತಿಯ ಸ್ಥಾನವನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ನಾನು ಈಗಾಗಲೇ ಹೇಳಿದ ಹಾಗೆ ಮತ್ತೆ ಮತ್ತೆ ಅದನ್ನು ಪುನರುಚ್ಚರಿಸಬೇಕು ಅಂತಂದರೆ ಇದು ದೇವಾಲಯ ಮಾತ್ರ ಅಲ್ಲ, ದೇವಾಲಯಗಳ ಸಮುಚ್ಚಯ ಅಂಥೇಳಿ ಇಲ್ಲಿ ಪರಿವಾರ ದೇವತೆಗಳೆಲ್ಲವನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಶಿವನ ಜೊತೆಗೆ ಹೇಗೆ ಪಾರ್ವತಿ ಇದ್ದಾಳೋ ಹಾಗೆ ಶಿವಪಾರ್ವತಿಯರ ಪುತ್ರ ಗಣೇಶ, ವಿಘ್ನ ವಿನಾಶಕನಾದ ಗಣೇಶನ ದೇವಾಲಯವನ್ನು ಆ ಕಡೆ ಬಲಗಡೆ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ನಡೀತಕ್ಕಂಥ ಯಾವುದೇ ಶುಭ ಕಾರ್ಯ ಇರಲಿ, ಪ್ರಥಮ ಪೂಜಿತ ವಿಘ್ನ ವಿನಾಶಕ, ಎಲ್ಲ ವಿಘ್ನಗಳನ್ನು ನಿವಾರಿಸಿ ನಮಗೆ ಶುಭವನ್ನು ಕೊಡ್ತಕ್ಕಂತಹ, ನಮಗೆ ನಮ್ಮ ಕಾರ್ಯದಲ್ಲಿ ಯಶಸ್ಸು ಯಶಸ್ಸನ್ನು ಕೊಡ್ತಕ್ಕಂತಹ ದೈವ ಅಂದರೆ ಅದು ಗಣಪತಿ. ಅಂತಹ ಗಣಪತಿಯ ಸಾನ್ನಿಧ್ಯವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ತಾವಿಲ್ಲಿ ನೋಡ್ಬೋದು ವಿಘ್ನ ವಿನಾಶಕನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿರೋದು. ಬಹುಶಃ ಇಲ್ಲಿರ್ತಕ್ಕಂಥ ಎಲ್ಲ ಮೂರ್ತಿಗಳು ಕೂಡ ಸುಮಾರು ಐವತ್ತೆರಡು ವಿಶೇಷ ದೇವರ ಮೂರ್ತಿಗಳನ್ನು ತಮಿಳುನಾಡಿನ ಶಿಲ್ಪಿಗಳಿಂದ ಇದನ್ನು ಕೆತ್ತಿಸಲಾಗಿದೆ. ಕಳೆದ ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ನಡೆದಂತಹ ಈ ದೇವಾಲಯ ನಿರ್ಮಾಣದ ಕಾರ್ಯ ಈಗ ಕೊನೆಯ ಹಂತವನ್ನು ತಲುಪಿ ಅದು ಶೃಂಗೇರಿ ಜಗದ್ಗುರುಗಳ ಮೂಲಕ ರಾಜಯೋಗದಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ಇದು ಗಣೇಶನ ದೇವಾಲಯ. ಇನ್ನೊಂದು ವಿಶೇಷವಾದ ದೇವಾಲಯವನ್ನು ಶಿವನ ದೇವಾಲಯದ ಮುಂಭಾಗದ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾವುದಂತಂದರೆ ಅದು ಶನೀಶ್ವರ. ಆ ಶನೀಶ್ವರನ ದೇವಾಲಯವನ್ನು ತೋರಿಸ್ತೀನಿ ನಾನೀಗ. ನೀವಿಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಶನೀಶ್ವರನ ದೇವಾಲಯ. ಸಪ್ತಾಶ್ವಗಳ ರಥವನ್ನೇರಿ ಏಕಚಕ್ರದ ರಥವನ್ನೇರಿರ್ತಕ್ಕಂತಹ ಆ ಸೂರ್ಯ ಭಗವಂತ ಮೇಲಿದ್ದರೆ, ಆ ಸೂರ್ಯನ ಪುತ್ರ ಛಾಯಾಪುತ್ರ ಅಂತ ಹೇಳಿ ಕರೆಯುವಂತಹ ಶನೀಶ್ವರನ ಮಂದಿರವನ್ನು ಕೆಳಗೆ ನೋಡ್ತೀವಿ. ಶನೀಶ್ವರ ಅಂದ ಕೂಡಲೇ ತಾವೇ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಶನಿ ಶಿಂಗ್ಣಾಪುರ ಬಹಳ ಪ್ರಸಿದ್ಧವಾದಂತಹ ಕ್ಷೇತ್ರ. ಇವತ್ತು ಇಡೀ ಮಹಾರಾಷ್ಟ್ರದಲ್ಲಿರುವ ಶನಿ ಶನಿ ಶಿಂಗ್ಣಾಪುರದಲ್ಲಿ ಇಡೀ ಯಾವುದೇ ಒಂದೇ ಒಂದು ಮನೆಯೂ ಕೂಡ ಅಲ್ಲಿ ಕಿಟಕಿ, ಬಾಗಿಲು ಅಥವಾ ಲಾಕ್ ಈ ವ್ಯವಸ್ಥೆ ಯಾವುದೂ ಇಲ್ಲ. ಅಂತಹ ಶನೀಶ್ವರನ ಭಕ್ತರು ದೇಶದ ಎಲ್ಲ ಕಡೆ ಇದ್ದಾರೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ಇವತ್ತು ಬೆಳಗಾವಿ ಇರ್ಬೋದು, ಧಾರವಾಡ, Hubballi ಇರಬಹುದು, ಹಾವೇರಿ, ದಾವಣಗೆರೆ ಈ ಪ್ರಾಂತ್ಯ ಏನಿದೆ, ಈ ಉತ್ತರ ಕರ್ನಾಟಕದ ಪ್ರಾಂತ್ಯದಲ್ಲಿ ಶನೀಶ್ವರನ ಮಂದಿರಗಳು ಬಹಳ ವಿರಳ. ಈ ಕಾರಣಕ್ಕಾಗಿ vijay sankeshwar ಅವರು ಅವರು ಶನೀಶ್ವರನ ಪರಮಭಕ್ತರು. ಶನಿ ಶಿಂಗ್ಣಾಪುರಕ್ಕೆ ತಮ್ಮ ದರ್ಶನಕ್ಕಾಗಿ ಏನು ಹೋಗ್ತಿದ್ರು, ಆಗಲೇ ಅವರು ಸಂಕಲ್ಪವನ್ನು ಮಾಡಿಕೊಂಡು ಇವತ್ತು ಈ ಶನೀಶ್ವರನ ಭಕ್ತರಿಗೆ ಇಲ್ಲೇ hubballi ಮತ್ತು ಈ ಉತ್ತರ ಕರ್ನಾಟಕದ ಶನೀಶ್ವರನ ಭಕ್ತರಿಗೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಪ್ರತಿಷ್ಠಿತ ಶನಿ ಮಂದಿರ ಬೇಕು ಅನ್ನುವಂಥ ಕಾರಣಕ್ಕೆ ಈ ದೇವಾಲಯಗಳ ಆವರಣದಲ್ಲಿ ಶನೀಶ್ವರನ ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ನವಗ್ರಹಗಳಲ್ಲಿ ಅತ್ಯಂತ ಪ್ರಭಾವಯುಕ್ತ ಗ್ರಹ ಅಂತಂದರೆ ಅದು ಶನಿ. ಶನಿ ಅಂತಂದಾಗ ಎಲ್ಲರಿಗೂ ಒಂದು ಭಯ ಬರುತ್ತೆ. ಅವನು ಕೇವಲ ಭಯಪಡಿಸುವನಲ್ಲ, ಬದಲಾಗಿ ಭಕ್ತಿಯಿಂದ ನಡೆದುಕೊಂಡಂಥವರಿಗೆ ಕಾಡುವವನಲ್ಲ, ಇವನು ಕಾಪಾಡುವವನು ಅನ್ನುವಂಥದ್ದನ್ನು ಶಾಸ್ತ್ರಗಳು ಉಲ್ಲೇಖ ಮಾಡ್ತವೆ. ಅಂತಹ ಶನೀಶ್ವರನ ಮಂದಿರವನ್ನು ಕೂಡ ಈ ದೇವಾಲಯದ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ದೇ ಶನೀಶ್ವರ ಇದ್ದಾನೆ ಅಂತಂದರೆ ಅಲ್ಲಿ ಇನ್ನುಳಿದಂತಹ ನವಗ್ರಹಗಳ ಸಾನ್ನಿಧ್ಯವೂ ಕೂಡ ಅಲ್ಲಿರಲಿಕ್ಕೆ ಸಾಧ್ಯ. ಯಾಕಂದರೆ ಈ ಬ್ರಹ್ಮಾಂಡವನ್ನು, ಭೂಮಿಯನ್ನು ಕೇಂದ್ರೀಕರಿಸಿ ತ ನಿಯಂತ್ರಿಸ್ತಕ್ಕಂಥವ್ರು ನವಗ್ರಹಗಳು, ಆದಿತ್ಯಾದಿ ನವಗ್ರಹಗಳು ಅಂತ ಏನು ಕರಿತೀವಿ ಅಂತ ಆದಿತ್ಯಾದಿ ನವಗ್ರಹಗಳ ಸಾನ್ನಿಧ್ಯವನ್ನು ಕೂಡ ಈ ದೇವಾಲಯದ ಆವರಣದಲ್ಲೇ ಪ್ರತಿಷ್ಠಾಪಿಸಿರುವಂಥದ್ದು. ಈಗ ನಾವೇನು ಶನಿ ಮಂದಿರವನ್ನು ನೋಡಿದ್ವಿ, ಅದೇ ರೀತಿ ಶನಿಗೆ ಪ್ರತ್ಯೇಕವಾದ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಅದೇ ಆದಿತ್ಯಾದಿ ನವಗ್ರಹಗಳ ಮಂಟಪವನ್ನು ದೇವಾಲಯದ ಶಿವನ ದೇವಾಲಯದ ಮುಂಭಾಗದ ಎಡಭಾಗದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಯಾಕಂತಂದರೆ ಮನುಷ್ಯನ ಅಭ್ಯುದಯಕ್ಕೆ ಈ ನವಗ್ರಹಗಳ ಏನು ಜಾತಕದ ಚಿಂತನೆ ಏನಿದೆ ಇದನ್ನು ಆಧರಿಸಿ, ನವಗ್ರಹಗಳನ್ನು ಆಧರಿಸಿ ಆ ಗ್ರಹ ಜಾತಕದ ಚಿಂತನೆ ನಡೆಯುತ್ತೆ. ಅಂತಹ ನವಗ್ರಹಗಳನ್ನು, ಆದಿತ್ಯಾದಿ ನವಗ್ರಹಗಳನ್ನು ಕೂಡ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಬಹುಶಃ ಈ ರಾಜಯೋಗದ ಸುಮುಹೂರ್ತದಲ್ಲಿ ಶೃಂಗೇರಿ ಜಗದ್ಗುರುಗಳ ಅಮೃತ ಹಸ್ತದಿಂದ ಕಳಶಾರೋಹಣಗೊಂಡು ಇವತ್ತಿದು ಲೋಕಾರ್ಪಣೆಗೊಳ್ತಾ ಇರ್ತಕ್ಕಂಥ ಎಲ್ಲ ದೇವಾಲಯಗಳ ಸಮುಚ್ಚಯಗಳಲ್ಲಿ ಈ ನವಗ್ರಹ ಮಂದಿರವೂ ಕೂಡ ಒಳಗೊಂಡಿದೆ. ಮತ್ತು ಇಷ್ಟೆಲ್ಲ ಇಷ್ಟು ದೊಡ್ಡದಾದಂತಹ ಈ ದೇವಾಲಯಗಳ ಸಮುಚ್ಚಯಕ್ಕೆ ಒಬ್ಬ ಕ್ಷೇತ್ರಪಾಲಕ ಬೇಕು ಅಂತಂದರೆ ಆ ಕ್ಷೇತ್ರಪಾಲಕನಾಗಿ ಇಲ್ಲಿ ಭೈರವನಾಥನನ್ನು ಪ್ರತಿಷ್ಠಾಪನೆ ಮಾಡಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಯಾಕಂದರೆ ಭೈರವನಿಗೆ ಶಾಸ್ತ್ರದಲ್ಲಿ ಬಹಳ ದೊಡ್ಡ ವಿಶ್ಲೇಷಣೆಯನ್ನು ಕೊಡ್ತಾರೆ. ಇವತ್ತು ಹಿಂದೂಗಳ ಧಾರ್ಮಿಕ ರಾಜಧಾನಿ ಅಂತ ಕರೀತಕ್ಕಂಥ ಹಿ ಕಾಶಿ ಏನಿದೆ, ಆ ಕಾಶಿ ಕ್ಷೇತ್ರಕ್ಕೆ ಕಾಶಿಯ ಕೊತವಾಲ್ ಅಂತ ಹೇಳಿ ಕರೆಯುವಂಥದ್ದು ಭೈರವನಾಥನನ್ನು. ಅಂತಹ ಭೈರವನಾಥನ ಪ್ರತಿಷ್ಠಾಪನೆಯನ್ನು ಕೂಡ ಈ ಆವರಣದಲ್ಲಿ ಮಾಡಲಾಗಿದೆ. ಹೀಗೆ ಪಾಲಿಕೊಪ್ಪದಲ್ಲಿರ್ತಕ್ಕಂತಹ ಈ ವಿಶೇಷವಾದಂತಹ ದೇವಾಲಯಗಳ ಸಮುಚ್ಚಯ. ಈ palikoppa ಅಂತಂದಾಗ ನಮಗೆ ನೆನಪು ಬರುವಂಥದ್ದು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಉದಾತ್ತ ಸಂದೇಶವನ್ನು ಈ ಜಗತ್ತಿಗೆ ಕೊಡೋದ್ರ ಮೂಲಕ ಶಿವಸಿದ್ಧಾಂತವನ್ನು ಈ ಜಗತ್ತಿಗೆ ಎತ್ತಿ ತೋರಿಸಿದಂತಹ ಲಿಂಗೈಕ್ಯ ಜಗದ್ಗುರು ವೀರ ಗಂಗಾಧರ ಭಗವತ್ಪಾದರ ಜನ್ಮಸ್ಥಳ ಇದು palikoppa. ಅಂತ ಮಹಾತ್ಮರ ಜನಿಸಿದಂಥ ಈ ಪಾಲಿಕೊಪ್ಪದಲ್ಲಿ ಇವತ್ತು ಇಡೀ ವಿಶ್ವವೇ ತಿರುಗಿ ನೋಡುವ ಹಾಗೆ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಧಾರ್ಮಿಕ ಕ್ಷೇತ್ರ ಅನ್ನು ಅನ್ ಅನ್ನುವಂತಹ ಖ್ಯಾತಿಯನ್ನು ಬಹುಶಃ ಈ ಪಾಲಿಕೊಪ್ಪದ ಶಿ ಶಿವಾಲಯದ ಈ ಪರಿಸರ ಏನಿದೆಯಲ್ಲ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಇದು ಲೋಕಾರ್ಪಣೆಗೊಂಡು ಈ ಜನರಿಗೆ, ಇಲ್ಲಿರ್ತಕ್ಕಂತಹ ಎಲ್ಲ ಇಡೀ ಜನರಿಗೆ ಒಂದು ವಿಶೇಷವಾದಂತಹ ಶಕ್ತಿಯನ್ನು, ಭಕ್ತಿಯನ್ನು ನೀಡುವುದರಲ್ಲಿ ಎರಡು ಮಾತಿಲ್ಲ. ಮೇಲಾಗಿ ಹಿಂದೂ ಸಂಸ್ಕೃತಿಯ ಭಾಗವಾಗಿರ್ತಕ್ಕಂಥ ಗೋಮಾತೆ, ಬಹುಶಃ ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ಪೂಜಿಸ್ತಕ್ಕಂತಹ ಈ ಹಿಂದೂ ಪರಂಪರೆಯಲ್ಲಿ ಆ ಮೂವತ್ತ್ಮೂರು ಕೋಟಿ ದೇವತೆಗಳು ಒಂದು ಜೀವಂತ ಗೋವಿನಲ್ಲಿದೆ ಅನ್ನುವಂಥದ್ದು ಹಿಂದೂಗಳ ನಂಬಿಕೆ. ಅಂತಹ ನಂಬಿಕೆಗೆ ಪೂರಕವಾಗಿ ಇಲ್ಲಿ ಗೋಶಾಲೆಯೊಂದನ್ನು ಕೂಡ ತೆರೆಯಲಾಗಿದೆ. ಆ ಗೋಶಾಲೆಯಲ್ಲಿ ಎರಡು ಗೋವುಗಳನ್ನು ಸಾಕಿ ನಿತ್ಯದಲ್ಲಿ ಅವುಗಳ ಗೋಪೂಜೆಯನ್ನು ಮಾಡೋದ್ರ ಮೂಲಕ ಆ ಗೋವುಗಳಿಗೆ ಪೂಜೆಯ ಸ್ಥಾನವನ್ನು ಕೊಡೋದ್ರ ಜೊತೆಗೆ ಆ ಸಂಸ್ಕೃತಿಯ ಪ್ರತೀಕವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಕೂಡ ಇಲ್ಲಿ ಈ ದೇವಾಲಯದ ಪ್ರಾಂಗಣದಲ್ಲಿ ಮಾಡಲಾಗಿದೆ. ಅಂತಹ ಗೋಶಾಲೆಯನ್ನು ನೀವು ಇಲ್ಲಿಗೆ ನೋಡ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ಗೋವುಗಳನ್ನು ಸಾಕುವಂತಹ ಸಂಕಲ್ಪ ಇದೆ. ಯಾಕಂತಂದರೆ ಹಿಂದೂಗಳಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಅಂತ ಹೇಳಿ ಏನು ಪುರಾಣದಲ್ಲಿ ಉಲ್ಲೇಖ ಇದೆ. ಆ ಮೂವತ್ತ್ಮೂರು ಕೋಟಿ ದೇವತೆಗಳು ವಾಸ ಮಾಡಿರ್ತಕ್ಕಂತಹ ಸ್ಥಾನ ಅಂದರೆ ಅದು ಗೋಮಾತೆ. ನಾವು ನೀವೆಲ್ಲರೂ ಕೂಡ ಹುಟ್ಟಿದ ಎರಡು ವರ್ಷ ತಾಯಿ ಹಾಲನ್ನು ಕುಡಿದು ಬೆಳಿಬೋದು. ಆದರೆ ನಾವು ಇರುವವರೆಗೆ, ಜೀವಂತ ಇರುವವರೆಗೆ ನೂರು ವರ್ಷಗಳ ಕಾಲ ನಮಗೆ ಹಾಲನ್ನುಣಿಸಿ ನಮ್ಮನ್ನು ಸಾಕುವಂಥವಳು ಅಂದರೆ ಗೋಮಾತೆ. ಆ ಕಾರಣಕ್ಕೆ ಆ ದೈವ ಸಾನ್ನಿಧ್ಯ ಇರ್ತಕ್ಕಂಥ ಗೋವುಗಳನ್ನು ಇಲ್ಲಿ ಸಾಕೋದಕ್ಕೆ ಗೋಶಾಲೆಯನ್ನು ಕೂಡ ಈ ದೇವಾಲಯದ ಆವರಣದಲ್ಲಿ ನಿರ್ಮಾಣ ಮಾಡಲಾಗಿದೆ. ಯಾವುದೇ ಒಂದು ಕ್ಷೇತ್ರ, ಆ ಕ್ಷೇತ್ರದ ಅಭ್ಯುದಯ ಮತ್ತು ಅಭಿವೃದ್ಧಿಗೆ ಬಹಳ ಮುಖ್ಯವಾಗಿ ಆ ಜಾಗದಲ್ಲಿರ್ತಕ್ಕಂತಹ ವಾಸ್ತು ವಿನ್ಯಾಸ ಬಹಳ ಮುಖ್ಯ ಆಗುತ್ತೆ. ವಾಸ್ತು ಅಂತಕ್ಕಂಥದ್ದು ಕೇವಲ ಶಾಸ್ತ್ರ ಪುರಾಣ ಅಲ್ಲ, ಇದು ನೂರಕ್ಕೆ ನೂರು ವಿಜ್ಞಾನ ಅನ್ನುವಂಥದ್ದು ಭಾಳ ತಜ್ಞರ ಮಾತು. ಅಂತಹ ವಾಸ್ತುಗೆ ಅತ್ಯಂತ ವಿಶೇಷವಾದ ಮಾನ್ಯತೆಯನ್ನು, ಆದ್ಯತೆಯನ್ನು ಕೊಟ್ಟು ಈ ಇಡೀ ದೇವಾಲಯದ ಆವರಣದಲ್ಲಿರ್ತಕ್ಕಂಥ ಪ್ರತಿಯೊಂದು ಕಟ್ಟಡ ಇರಬಹುದು, ಕಾಲು ದಾರಿ ಇರ್ಬೋದು, ಕೆಂಪು ಹಾಸು ಇರ್ಬೋದು, ಅಥವಾ ಹಸಿರು ಪಾರ್ಕ್ ಇರಬಹುದು, ಈ ಎಲ್ಲವೂ ಕೂಡ ವಾಸ್ತು ಪ್ರಕಾರವೇ ಇಲ್ಲಿ ನಿರ್ಮಾಣಗೊಂಡಿರುವಂಥದ್ದು. ಇಲ್ಲಿ ನೀವು ನೋಡ್ತಕ್ಕಂಥ ಈ ಇಡೀ ಆವರಣವನ್ನು ಇಲ್ಲಿ ಇಲ್ಲಿ ನಿಂತು ನೋಡ್ಬೋದು. ಮುಂದಿರ್ತಕ್ಕಂಥ ಮಹಾದ್ವಾರದಿಂದ ಹಿಡ್ಕೊಂಡು ರಾಜಗೋಪುರ ಮತ್ತು ಎಲ್ಲ ದೇವಾಲಯಗಳ ಗೋಪುರಗಳು, ಹೀಗೆ ಗೋಶಾಲೆ, ಈ ಎಲ್ಲದರ ಜೊತೆಗೆ ದಿಕ್ಕಿಗೆ ಅನುಗುಣವಾಗಿ ಇವತ್ತು ಈ ಆವರಣದಲ್ಲಿ ಕಲ್ಯಾಣಿಯನ್ನು ಕೂಡ, ಪುಷ್ಕರಣಿ ಅಂತ ಏನು ಕರಿತೀವಿ, ಪುಷ್ಕರಣಿಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ನೋಡುಗರಿಗೆ ಸಾಮಾನ್ಯವಾಗಿ ಸಹಜವಾಗಿ ಇದೊಂದು ಜಲಮೂಲವಾಗಿ ಅಷ್ಟೇ ಕಾಣಿಸ್ಬೋದು. ಆದರೆ ಶಾಸ್ತ್ರದ ಮೇಲೆ ನಾವು ವಿಚಾರ ಮಾಡಿ ನೋಡಿದರೆ ಪುಷ್ಕರಣಿಗೆ ಬಹಳ ವಿಶೇಷವಾದಂಥ ಅರ್ಥ ಇದೆ.
ಇವತ್ತು ಸಾಕಷ್ಟು ಸಂಪ್ರದಾಯದ ಮಠಾಧೀಶರು ಅವರು ಈ ನಲ್ಲಿಯಲ್ಲಿ ಬರ್ತಕ್ಕಂಥ, ಕೊಳವೆ ಬಾವಿಯಿಂದ ಬರ್ತಕ್ಕಂಥ ಅಥವಾ ಕೊಳೆಯಲ್ಲಿ ಬರ್ತಕ್ಕಂಥ ನೀರಿನಿಂದ ಅವರು ಸ್ನಾನ ಮಾಡೋದಿಲ್ಲ. ಅದಕ್ಕೆ ಅಂಥದ್ದೊಂದು ಶಾಸ್ತ್ರದ ನಿಷೇಧ ಇದೆ. ಅವರು ಭೂಮಿಯಲ್ಲಿ ಬರ್ತಕ್ಕಂತಹ ಈ ಥರದ ಪುಷ್ಕರಣಿ, ಕಲ್ಯಾಣಿ, ಬಾವಿ, ಓಪನ್ ವೆಲ್ ಅಂತ ಏನು ಕರಿತೀವಿ, ಆ ಬಾವಿಯ ನೀರಿನಲ್ಲಿ ಮಾತ್ರ ಅವರು ನಿತ್ಯದಲ್ಲಿ ಸ್ನಾನ ಸಂಧ್ಯಾ ವಂದನೆ ಮಾಡ್ತಕ್ಕಂತಹ ಶಾಸ್ತ್ರ ಇದೆ. ಈ ಈ ಜಾಗದಲ್ಲಿ ವಿಶೇಷವಾಗಿ ಡಾಕ್ಟರ್ ವಿಜಯ ಸಂಕೇಶ್ವರರ ಒಂದು ಬಹುದೊಡ್ಡ ಸಂಕಲ್ಪ ಏನಂತಂದರೆ, ಕೇವಲ ಭಕ್ತರು ಬರುವ ಭಕ್ತರು ಬಂದು ಇಲ್ಲಿ ತಮ್ಮ ಭಕ್ತಿಯನ್ನು ಅಥವಾ ದರ್ಶನವನ್ನು ಮಾಡೋದಷ್ಟೇ ಅಲ್ಲ, ಜೊತೆಗೆ ಜೈ ಹಿಂದೂ ಸಂಸ್ಕೃತಿಯ ಭಾಗವೇ ಆಗಿರ್ತಕ್ಕಂಥ ಜೈನ ಮತ್ತು ಹಿಂದೂ ಸಂಸ್ಕೃತಿಯ ಎಲ್ಲ ಸಂಪ್ರದಾಯದ ಮಠಾಧೀಶರು ಇಲ್ಲಿ ಬಂದು ಉಳ್ಕೊಳ್ಳಿಕ್ಕೆ ವಿಶೇಷವಾದಂಥ ವ್ಯವಸ್ಥೆಯನ್ನು, ಕಾಳಜಿಯನ್ನು ಅವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅಂತಂದರೆ ಯಾವುದೇ ಯತಿಗಳು, ಅದು ಜೈನ ಯತಿಗಳಿರಬಹುದು, ಹಿಂದೂ ಧರ್ಮದ ಯಾವುದೇ ಸ ಪರಂಪರೆಯ ಯತಿಗಳು, ಅದು ವೀರಶೈವ ಧರ್ಮದವರಾಗಿರ್ಬೋದು, ಬ್ರಾಹ್ಮಣ ಸಂಪ್ರದಾಯದ ಮಠಾಧೀಶರಾಗಿರ್ಬೋದು, ಯಾವುದೇ ಮಠಾಧೀಶರು ಕೂಡ ಈ ಸ್ಥಳಕ್ಕೆ ಬಂದರೆ ಅವರಿಗೆ ವಿಶೇಷವಾಗಿ ಇರಲಿಕ್ಕೆ ವಸತಿ ನಿಲಯದ ವ್ಯವಸ್ಥೆ ಮತ್ತು ಈ ಥರದ ಈ ಪುಷ್ಕರಣಿ ಇತ್ಯಾದಿ ಅವರ ಶಾಸ್ತ್ರಕ್ಕೆ, ಅವರ ಸಂಧ್ಯಾವಂದನೆಗೆ ಅನುಕೂಲವಾಗುವಂಥ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿ, ಆ ದೇವರ ದರ್ಶನವನ್ನು ಮಾಡಿ, ಅವರಿಗೆ ಊಟ ವಸತಿ ಪ್ರತಿಯೊಂದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ಸಂಪ್ರದಾಯದ ಮಠಾಧೀಶರು ಇಲ್ಲಿ ಯಾವುದೇ ಅವರ ಸಂಪ್ರದಾಯಕ್ಕೆ ಅಡಚಣೆ ಆಗದ ಹಾಗೆ ಇರುವಂಥ ವ್ಯವಸ್ಥೆಯನ್ನು ಬಂದವರು ಬಳಸ್ಕೊಳ್ಬೋದು. ಅದಕ್ಕೆ ಅದಕ್ಕೆ ಪೂರಕವಾಗಿ ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಪುಷ್ಕರಣಿ ಏನಿದೆ, ಆ ಪುಷ್ಕರಣಿ ಕೂಡ ಅದಕ್ಕೆ ಪೂರಕವಾಗಿಯೇ ನಿರ್ಮಾಣ ಮಾಡಿದ್ದಾರೆ. ಏಕೆ ವಾಸ್ತು ಪ್ರಕಾರ ಈ ಯಾವ್ಯಾವ ದಿಕ್ಕಿನಲ್ಲಿ ಯಾವ್ಯಾವ ವ್ಯವಸ್ಥೆಗಳು ಇರ್ತಾವೋ ಅದಕ್ಕೆ ತಕ್ಕನಾದಂಥ ಫಲವನ್ನು ಆ ಜಾಗ ಕೊಡ್ತಾ ಹೋಗುತ್ತೆ ಅನ್ನುವಂಥದ್ದು ವಾಸ್ತು ತಜ್ಞರ ಅಭಿಪ್ರಾಯ. ಅಂತೆಯೇ ಇವತ್ತು ಈ Palikoppa ದ ಈ ದೇವಾಲಯದ ಸಮುಚ್ಚಯದಲ್ಲಿ ಪುಷ್ಕರಣಿಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಹೀಗೆ ಇದೊಂದು Palikoppa ದಲ್ಲಿ ಹುಬ್ಬಳ್ಳಿಯಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಪೂನಾ ಮತ್ತು ಬೆಂಗಳೂರು ಹೆದ್ದಾರಿಯಲ್ಲಿರ್ತಕ್ಕಂಥ ಈ Palikoppa ದ ಶಿವಮಂದಿರದ ಸಂಪೂರ್ಣ ಏನು ಆವರಣ ಇದೆ, ಇದು ಕೇವಲ ಒಂದೇ ಒಂದು ವರ್ಗಕ್ಕೆ ಅಥವಾ ಒಂದೇ ಒಂದು ಜಾತಿಗೆ ಅಥವಾ ಒಂದೇ ಒಂದು ಸಂ ಸಂಪ್ರದಾಯಕ್ಕೆ ಸೇರಿದಂತಹ ಕ್ಷೇತ್ರ ಇದಲ್ಲ. ಇದು ಹಿಂದೂ ಸಂಸ್ಕೃತಿಯಲ್ಲಿರ್ತಕ್ಕಂತಹ ಎಲ್ಲ ಜನರನ್ನು ಒಗ್ಗೂಡಿಸ್ಲಿಕ್ಕೆ, ಐಕ್ಯತೆ ಐಕ್ಯತೆಯಿಂದ ಅವ್ರನ್ನ ಒಂದು ಕಡೆ ಸೇರಿಸಲಿಕ್ಕೆ ಈ ಅಂತಹ ಒಂದು ದೂರದೃಷ್ಟಿಯ ಪ್ರತೀಕವಾಗಿ ಈ ಮಂದಿರವನ್ನು ಡಾಕ್ಟರ್ ವಿಜಯ ಸಂಕೇಶ್ವರ್ ಕುಟುಂಬ, ಆ ಪರಿವಾರ ಇವತ್ತು ಯಾವುದೇ ನಿರೀಕ್ಷೆಯನ್ನು ಇಟ್ಕೊಳ್ಳಾರ್ದೆ, ಯಾವುದೇ ಬೇರೆ ಯಾವುದೇ ಹಿಡನ್ ಉದ್ದೇಶಗಳನ್ನು ಇಟ್ಕೊಳ್ಳದೆ ಕೇವಲ ಧರ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಬೇಕು, ಸಾವಿರ ವರ್ಷಗಳ ಕಾಲ ಈ ಸಂಸ್ಕೃತಿ, ಈ ಕ್ಷೇತ್ರ ನಡ್ಕೊಂಡು ಹೋಗಬೇಕು ಅನ್ನುವಂತಹ ಸತ್ಸಂಕಲ್ಪದ ಕಾಳಜಿಯ ಪ್ರತೀಕವಾಗಿ ಈ ಒಂದು ದೇವಾಲಯಗಳ ಸಮುಚ್ಚಯವನ್ನು ನಿರ್ಮಾಣ ಮಾಡಿದೆ. ನಾಡಿನ ಎಲ್ಲ ಭಕ್ತರು ಕೂಡ ಒಮ್ಮೆ ಆದರೂ ಬಂದು ಈ ಕ್ಷೇತ್ರದ ದರ್ಶನವನ್ನು ಮಾಡ್ರಿ ಅನ್ನುವಂತಹ ಕರೆಯನ್ನು ಕೊಡ್ತಾ, Palikoppa ದಿಂದ ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆಗೆ ಪ್ರಶಾಂತ್ ರಿಪ್ಪನ್ಪೇಟೆ, Vijayavani Digital, Hubballi.